ಅಷ್ಟ ದಿಕ್ಕುಗಳು ಕಾಲ ಕೆಳಗೆ, ಎಲ್ಲ ದೇವರಿ ಮುಷ್ಟಿಯೊಳಗೆ, ಸೋಲಿಲ್ಲ ನನಗೆ, ಸಾವಿಲ್ಲ ಕೊನೆಗೆ, ನಾ ಯಾರು ಗೊತ್ತ ನಿನಗೆ.
ಧಗ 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 ಉರಿಯುತ್ತಿದೆ ಎದೆ ಉರಿಯುತ್ತಿದೆ, ರಣ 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 ರಕ್ತವು ಕುದಿಯುತ್ತಿದೆ ಕುದಿಯುತ್ತಿದೆ.
ರಾಮನ ಎದೆಯನ್ನು ಬಗೆಯುವ ಆಸೆ ನಂದೇ, ರಕ್ತವ ತೆಗೆದು ಪಾದವ ತೊಳೆಯುವ ಹಿಂದೆ.
ವಿಷವನ್ನ ಕುಡಿದವನು ಶಿವ, ದಶಾವತಾರ ಎತ್ತಿದವನು ವಿಷ್ಣು, ಈ ಸೃಷ್ಟಿಯನ್ನ ಸೃಷ್ಟಿಸಿದವನು ಬ್ರಹ್ಮ. ಬ್ರಹ್ಮ ಸೃಷ್ಟಿಸಿದ ಈ ಸೃಷ್ಟಿಯಲ್ಲಿ ನನಗೆ ಬೇಕಾದದ್ದನ್ನ ಪಡೆಯುವವನೇ ಈ ಉದ್ದೇಶ. ಇಟ್ಟ ಗುರಿ, ತೊಟ್ಟ ಛಲ, ನಾನ್ ಕಣ್ಣಿಟ್ಟಿರೋ ಹೆಣ್ಣು ನನ್ನವಳಾಗ್ಲೇಬೇಕು. ನಾನು ತಲೆ ಎತ್ತಿದರೆ ಗುಡುಗುವುದು ಬಾನು, ನಾನು ಕಾಲಿಟ್ಟರೆ ನಡುಗುವುದು ಭೂಮಿ, ನಾನು ಕೈ ಎತ್ತಿದರೆ ಈ ಸೃಷ್ಟಿಯೇ ಅಲ್ಲೋಲ ಕಲ್ಲೋಲವಾಗುವುದು. ನನ್ನ ತಂದೆಗೆ ಅವಮಾನ ಮಾಡಿದ ಆ ರಾಮಲಿಂಗಪ್ಪನ ಮನೆ ಮೇಲೆ ಸೇಡನ್ನು ತೀರಿಸಿಕೊಳ್ಳಬೇಕಾದರೆ ಆ ಶ್ರೀಮಂತ ಮಹೇಶನ ತಂಗಿಲೊಬ್ಬಳನ್ನ ನಾನು ಮದುವೆಯಾಗಿ ಅವರ ಆಸ್ತಿ ಅಂತಸ್ತನ್ನ ನನ್ನದಾಗಿಸಿಕೊಂಡು ನಂತರ ರುದ್ರೇಶನ ವ್ಯವಹಾರದಲ್ಲಿ ಪಾಲುದಾರನಾಗಿ ಅವರ ಮನೆಯನ್ನ ಸರ್ವನಾಶ ಮಾಡಲೇಬೇಕು. ಆಗ ಮಾತ್ರ ನನ್ನ ತಂದೆಯ ಆತ್ಮಕ್ಕೆ ಶಾಂತಿ ಸಿಗುವುದು. ಅಪ್ಪ, ನಿಮಗೆ ಕೊಟ್ಟ ಮಾತಿನಂತೆ ಆ ರಾಮಲಿಂಗಪ್ಪನ ಮನೆಯ ಮೇಲೆ ಸೇಡನ್ನ ತೀರಿಸಿಕೊಳ್ಳದಿದ್ದರೆ I am not Uddesh. 6 3 ಆಗಲಿ, 3 6 ಆಗಲಿ, ನಾನಂದುಕೊಂಡದ್ದು ನಡೆಯಲೇಬೇಕು. ನಡೆಯದಿದ್ದರೆ ಬಿಡುವವನಲ್ಲ ಈ ಛಲದಂಕ ಮಲ್ಲ. That is Uddesh.